ಬೈಲಹೊಂಗಲ ತಾಲೂಕಿನ ವನ್ನೂರು ಗ್ರಾಮದಲ್ಲಿ ಶ್ರೀ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವ ಮೇ 23ರಿಂದ 31ನೇ ತಾರೀಕಿನವರೆಗೆ ಅತಿ ಅದ್ದೂರಿಯಾಗಿ ಜರುಗಲಿದ್ದು, ಈ ಜಾತ್ರಾ ಮಹೋತ್ಸವದಲ್ಲಿ ಅನೇಕ ಶ್ರೀಗಳು ಭಾಗಿಯಾಗಲಿದ್ದು, ಪ್ರತಿದಿನ ದೇವಿಯರ ಉಡಿ ತುಂಬುವ ಕಾರ್ಯಕ್ರಮ, ಶ್ರೀಗಳ ಆಶೀರ್ವಚನ, ನಾಟಕ, ಸುಮಂಗಲೆಯರಿಂದ ಕುಂಭಮೇಳ, ಹೋಮ, ಹವನ, ಕುಸ್ತಿಗಳು ಹಾಗೂ ಮಹಾರಥೋತ್ಸವವು ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಜಾತ್ರೆಯ ಕುರಿತು ಜಾತ್ರಾ ಕಮಿಟಿಯವರು ಸ್ವವಿವರಣೆಯಾಗಿ ಹೇಳಿದ್ದು ಹೀಗೆ ವೀಕ್ಷಕರೇ.
ನಮಸ್ಕಾರ, ನನ್ನ ಹೆಸರು ಬಾಳಾಸಾಹೇಬ್ ರುದ್ರಪ್ಪ ದೇಸಾಯಿ, ಸಾಕಿನ್ ಹೊನ್ನೂರ್, ಸೊಸೈಟಿ ಚೇರ್ಮನ್ರು ಹಾಗೂ TFSS ಚೇರ್ಮನ್ರು, ಬೈಲಹೊಂಗಲ್. ಇವತ್ತು ನಾವು ಏನು ಹೇಳಲು ಬಯಸ್ತಾ ಇದ್ದೇನೆ ಅಂದ್ರೆ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ಹೊನ್ನೂರು ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಮ್ಮ ಗ್ರಾಮದ ಇತಿಹಾಸ ಅಂದ್ರೆ, ನಮ್ಮ ಗ್ರಾಮವು ಕಿತ್ತೂರು ಸಂಸ್ಥಾನದ ಕೊನೆಹಳ್ಳಿ, ಬೈಲಹೊಂಗಲ್ ತಾಲೂಕಿನ ಕೊನೆಹಳ್ಳಿ. ಇಲ್ಲಿ ಅನೇಕ ಕಿತ್ತೂರು ಸಂಸ್ಥಾನದ ಸ್ಮಾರಕಗಳು ಅದಾವ. ಕಿತ್ತೂರು ಚೆನ್ನಮ್ಮರ ಒಂದು ಬಾವಿ ಅಂತದ, ಒಂದು ಮಲ್ಲಸರ್ಜ ದೇಸಾಯರ ಒಂದು ಸಮಾಧಿ ಸ್ಥಳವು ಇಲ್ಲಿ ನಮ್ಮಲ್ಲಿದೆ. ಕಿತ್ತೂರು ಸಂಸ್ಥಾನ ಈ ಹಳ್ಳಿ ಬೈಲಹೊಂಗಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಎರಡನೇ ಜಮೀನುಗಳನ್ನು ಹೊಂದಿದಂತ ಒಂದು ಗ್ರಾಮವಾಗಿದೆ. ಇಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ಸೊಸೈಟಿಗಳು, ಅನೇಕ ಸಂಘ ಸಂಸ್ಥೆಗಳು ಎಲ್ಲ ಕೆಲಸ ಮಾಡ್ತಾ ಇದಾವ. ಅದೇ ರೀತಿಯಾಗಿ ಈ ನಮ್ಮ ಇದೇ ದಿನಾಂಕ 23ರಿಂದ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ 1961ನೇ ಇಸ್ವಿಯಲ್ಲಿ ಮೊದಲೇ ಆಗಿತ್ತು ಜಾತ್ರೆ. ಆ ನಂತರ 40 ವರ್ಷಗಳ ನಂತರ 2005, ಆಮೇಲೆ 2015, ಈ ಮೂರನೇ ಸಲ ಅಂತ 2015ರಿಂದ ಪ್ರಾರಂಭವಾಗಿದೆ. ದಿನಾಂಕ 23/5/25ರಿಂದ ಜಾತ್ರೆ ಪ್ರಾರಂಭವಾಗಿ 31/5/25ಕ್ಕೆ ಮುಕ್ತಾಯಗೊಳ್ತಾ ಇದೆ. ಮೊದಲನೇ ದಿನ 23ನೇ ತಾರೀಕಿಯು ನಮ್ಮ ಸುಮಂಗಲೆಯರೊಂದಿಗೆ ಕುಂಭಮೇಳ, ಆರತಿಯೊಂದಿಗೆ ಹಾಗೂ ಹೋಮ, ಹವನ, ದೈವದೇವತೆಯ ಉಡಿ ತುಂಬುವುದು, ದೇವತೆಗಳಿಗೆ ಅಭಿಷೇಕ ಈ ಕಾರ್ಯಕ್ರಮ ಇದೆ. ಅವತ್ತು ಸಾಯಂಕಾಲ 10 ಗಂಟೆಗೆ ಬಡವನ ಒಡಲು ಬೆಂಕಿ ಮಡಿ ಸಿಡಿಲು ಎಂಬ ಸಾಮಾಜಿಕ ನಾಟಕ ಇದೆ. 24ಕ್ಕೆ ಮತ್ತೆ ಪೂಜಾ ಕಾರ್ಯಕ್ರಮ, ಉಡಿ ತುಂಬುವ ಕಾರ್ಯಕ್ರಮ, ಬಾಬತ್ತದಾರ ಉಡಿ ತುಂಬುವುದು. ಸಾಯಂಕಾಲ ಸಂಗ್ಯಾಬಾಳ ಎಂಬ ಮಹಿಳೆಯರಿಂದ ನಾಟಕ. 25ಕ್ಕೆ ಮತ್ತು ಉಡಿ ತುಂಬುವ ಕಾರ್ಯಕ್ರಮ, ದೇವಿಯ ಪೂಜೆ. ಸಾಯಂಕಾಲ ರಾತ್ರಿ 10 ಗಂಟೆಗೆ ರಾಜಧಾನಿಗೆ ಕಾಲಿಟ್ಟ ರೈತ ಎಂಬ ನಾಟಕ. 26ನೇ ತಾರೀಕಿಗೆ ಪೂಜೆ, ಉಡಿ ತುಂಬುವ ಕಾರ್ಯಕ್ರಮ. ಸಾಯಂಕಾಲ 4 ಗಂಟೆಗೆ ಜಂಗಿ ಕುಸ್ತಿಗಳು. 27ಕ್ಕೂ ಪ್ರತಿನಿತ್ಯದಂತೆ ಮುಂಜಾನೆ ಪೂಜೆ, ಉಡಿ ತುಂಬುವುದು. ಸಾಯಂಕಾಲ 4 ಗಂಟೆಗೆ ಕುಸ್ತಿಗಳು. 28ನೇ ತಾರೀಕು ಸಹಿತ ಪೂಜೆ, ಉಡಿ ತುಂಬುವ ಕಾರ್ಯಕ್ರಮ, ಸಾಯಂಕಾಲ 4 ಗಂಟೆಗೆ ಜಂಗಿ ಕುಸ್ತಿಗಳು, ಸಾಯಂಕಾಲ ರಾತ್ರಿ 10 ಗಂಟೆಗೆ ಸಾವಿರ ಹಳ್ಳಿಯ ಸರ್ದಾರ ಎಂಬ ನಾಟಕ, 29ನೇ ತಾರೀಕಿಗೆ ಪೂಜಾ ಕಾರ್ಯಕ್ರಮ, ಮಾಸ್ಮಡ್ಡಿ ಹಾಗೂ ಸುನ್ಕುಂಪಿ ಗ್ರಾಮಸ್ಥರಿಂದ ಉಡಿ ತುಂಬುವ ಕಾರ್ಯಕ್ರಮ. ಅವತ್ತು ಹುತ್ತದಲ್ಲಿ ಕೈಯಿಟ್ಟ ಇಟ್ಟ ಮುತ್ತೈದೆ ಅರ್ಥಾತ್ ಮಂಗಲ್ಯ ಉಳಿಸಿದ ಮೈದುನ ಎಂಬ ಸಾಮಾಜಿಕ ನಾಟಕ. 30ನೇ ತಾರೀಕಿಗೆ 7 ಗಂಟೆಗೆ ಪೂಜಾ ಕಾರ್ಯಕ್ರಮ, ಸಾಯಂಕಾಲ 5 ಗಂಟೆಗೆ ಕೊನೆಯ ರಥೋತ್ಸವ ನಡೀತಾ ಇದೆ. 31ನೇ ತಾರೀಕಿಗೆ ದೇವಿಯರನ್ನು ಪೂಜೆಯೊಂದಿಗೆ ಗದ್ದಿಗೆಗೊಳಿಸುವ ಕಾರ್ಯಕ್ರಮ ನಡೀತಾ ಇದೆ. ಈ ಎಲ್ಲಾ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಜಾತ್ರಾ ಕಮಿಟಿಯ ಸದಸ್ಯರು, ಗ್ರಾಮದ ಗ್ರಾಮ ಪಂಚಾಯತಿ, ಸೊಸೈಟಿಯವರು, ಅನೇಕ ಸಂಘ ಸಂಸ್ಥೆಗಳು ಹಾಗೂ ಮಾಸ್ಮಡ್ಡಿ, ಸುನ್ಕುಂಪಿ ಎಲ್ಲ ಗ್ರಾಮಸ್ಥರು ಸಹಕಾರದಿಂದ ಈ ಜಾತ್ರೆಯನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪ್ರತಿದಿನ ಅನ್ನದಾಸೋಹ ಇರುತ್ತದೆ. ಬಸವೇಶ್ವರ ದೇವಸ್ಥಾನದಲ್ಲಿ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ, ಎಲ್ಲರೂ ತನುಮನದಿಂದ ಜಾತ್ರೆಯಲ್ಲಿ ಭಾಗವಹಿಸಿ ದೇವಿಯ ಸದ್ಭಕ್ತಿಗೆ ಪಾತ್ರರಾಗಬೇಕು. ಎಲ್ಲರ ಸರ್ಕಾರದಿಂದ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ನಮ್ಮ ದೈವ ಮಂಡಳಿ ವತಿಯಿಂದ ನಾನು ಹೇಳ ಬಯಸ್ತೇನೆ.
ನನ್ನ ಹೆಸರು Nagappa Basetti, military ex service man. ನಾನು ಸಾರ್ವಜನಿಕರಲ್ಲಿ ಒಂದು ಸೂಚನೆ ಕೊಡೋದೇನೆಂದ್ರೆ, 61ನೇ ಇಸ್ವಿಯಿಂದ ನಮ್ಮ ಈ ಗ್ರಾಮ ದೇವತೆ ಜಾತ್ರೆ ಅದಕ್ಕಿಂತ ಮೊದಲಾದ ಒಂದು ಎಲ್ಲ ಆಗಿತ್ತು. ಅವಾಗ ನಾವು ಹುಟ್ಟಿದ್ದು 61 ಇಸ್ವಿದಾಗ ಜಾತ್ರೆ ಪ್ರಾರಂಭ ಆಯಿತು. ಆನಂತರ ಜಾತ್ರೆ ಆಗಾದ ಅದೇ ಕಾರಣ ಮತ್ತು ಈಗ 2005ರಾಗ ಒಮ್ಮೆ ಜಾತ್ರೆ ಆಯ್ತು, 2015ರಾಗ ಒಮ್ಮೆ ಆಯ್ತು, ಈಗ 2025ರಾಗ ಒಮ್ಮೆ ಚಾಲೂ ಐತಿ ಜಾತ್ರೆ. ಈ ಜಾತ್ರೆಗೆ 23/5/2025ರಂದು ದೇವಿಯ ಒಂದು ಚಂಡಿಕಾ ಹೋಮ ಆಗುತ್ತೆ. ಆ ನಂತರ ದೇವಿಯ ಕಾರ್ಯಕ್ರಮ ಶುರುವಾಗಿ ಮರುದಿನ 24ನೇ ತಾರೀಕಿನ ದಿವಸ ರಥೋತ್ಸವ ಇರ್ತದೆ. ಆ ರಥೋತ್ಸವದ ದಿನ ಯಾರು ಉಡಿ ತುಂಬೋರು, ಯಾರು ಒತ್ತಂದರ ಅವರ ಉಡಿ ತುಂಬ್ತಾರ. ಅದಕ್ಕೆ ಮತ್ತಿನ್ನೊಂದು ಈ ಕಾರ್ಯಕ್ರಮಕ್ಕೆ ಈ ಸದ್ಯ ಶ್ರೀಗಳು ಆಗಮಿಸುತ್ತಾರೆ ನಮ್ಮ ಊರಕ್ಕೆ. ಶ್ರೀ ಪರಮಬ್ರಹ್ಮ ಬಸವಲಿಂಗ ಶಿವಾಚಾರ್ಯ ಪಟ್ಟದ ದೇವರು ಕ್ಯಾಗದಿ ಮಠ ಇವರು ನಮ್ಮ ಊರಿಗೆ ಬರ್ತಾರೆ. ಅದರಂತೆ ಶ್ರೀ ಮಣಿಸ್ವಾಮಿಗಳು, ನೀಲಕಂಠ ಸ್ವಾಮಿಗಳು, ದುರ್ಗುಂಡೇಶ್ವರ ಮುರುಗೋಡ್, ಅಡಿಸಿದೇಶ್ವರ ಮಠ ತಾರಾಳ್ ಇವರು ಸಹ ನಮ್ಮ ಊರಿಗೆ ಆಗಮಿಸುತ್ತಾರೆ. ಪರಮ ಪೂಜ್ಯ ಚಿದಾನಂದ ಸ್ವಾಮಿಗಳು, ಗಾಳೇಶ್ವರ ಮಠ ಮಲ್ಲಾಪುರ್, KN Siddalingeshwara Shivacharya Mahaswami Hiremath Sutagatti ಎಲ್ಲ ಶ್ರೀಗಳು ಬಂದು ನಮ್ಮ ಊರಿಗೆ ಒಂದು ಆಶೀರ್ವಾದ ಒದಗಿಸಿ ಒಳ್ಳೆಯ ಒಂದು ಶುಭ ಕಾರ್ಯಕ್ಕೆ ತಾವು ಆಶೀರ್ವಾದ ಮಾಡಿ. ಮತ್ತು ಇದೊಂದು ಇತಿಹಾಸ ಅಂದ್ರೆ ಹಿಂದಿನ ಮಲಸರ್ಜ ಕಿತ್ತೂರು ಚೆನ್ನಮ್ಮನ ಕರಿ ಹಳ್ಳಿ, ಈ ಹಳ್ಳಿ ಎಲ್ಲ ಎತ್ತರವಾಗಿ ಚೆನ್ನಮ್ಮ ನಡೆಸ್ತಾ ಇದ್ಲು. ನನ್ನ ಊರು ಭೇಟಿ ಇತ್ತಿಲ್ಲ ಅಂತ ಹೇಳ್ಕೊಂಡು ಅಕ್ಕಿ ಆಗಿದ್ರು ನಮ್ಮ ಊರಿಗೆ ಒಂದು ಆಶೀರ್ವಾದ ಆಗಿರೋ ತನಕ ಕೊಟ್ಕೊಂತ ಮಾಡ್ಲು. ಮತ್ತೆ ಈ ನಮ್ಮ ದ್ಯಾಮವ್ವನ ವಿಶೇಷ ಏನಂದ್ರ, ಎಲ್ಲಾ ಊರಾಗ ದ್ಯಾಮವ್ವ ಹೊನ್ನಾಟಕ್ಕೆ ಹೋಗ್ತಾಳ, ನಮ್ಮ ಊರಾಗ ದ್ಯಾಮವ್ವ ಹೊನ್ನಾಟಕ್ಕೆ ಹೋಗುದಿಲ್ಲ. ಅದು ಇತಿಹಾಸದ. ಅದು ಇತಿಹಾಸ ಏನೈತಪ್ಪ ಅಂತಂದ್ರ, ನಮ್ಮ ಊರಾಗ ದ್ಯಾಮವ್ವ ಹೊನ್ನಾಟಕ್ಕೆ ಹೋದ್ಲಪ್ಪ ಅಂತಂದ್ರ ಆಕಿಗೆ ನರಬಲಿ ಬೇಕಂತ ಕೇಳ್ತಾಳ. ಅದಕ್ಕಾಗಿ ಅವಾಗಿನಿಂದ ನಾ ಹಿರಿಯರ್ ಬರ್ದಂತ ಒಂದು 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 ರಿಜಿಸ್ಟರ್ ಅವ್ರನ್ನ ಬರ್ದಿಟ್ಟಿದಾರ.
ನಮ್ಮ ಊರಲ್ಲಿ ಸಿರಿಪ ಆ ದೇವಿನ ಇಲ್ಲೇ ಉಡಿ ತುಂಬಿಸಿ ಇಲ್ಲೇ ಜಾತ್ರೆ ಮುಕ್ತಾಯಗೊಳಿಸ್ರಪ್ಪ, ಆಕೆ ನಾವು ಏಕದಮ್ ನೀವು ಹೊರಗಡೆ ಹೊರನಾಡು ಹೋಗಬೇಡ ಅಂತ ಹೇಳಿ ಒಂದು ಸಂದೇಶ ಕೊಟ್ಟರು. ಆ ಸಂದೇಶ ಮುಖಾಂತರ ನಾವಿದ್ದಂತ ಊರಿನ ಪ್ರಮುಖರು ಅದನ್ನ ನಾವು ಇದ್ದಂತ ಪಾಲಿಸುವಂತ ಬಂದೇವಿ. ಅದರಂತೆ 9 ದಿನ ನಾವು ಪ್ರಸಾದಕ್ಕಾಗಿ ನಾವು ಇಟ್ಟಿದ್ದೇವೆ. ಅಂಬ್ಲಿ, ರಾಗಿ ಅಂಬ್ಲಿ ಆಗಲಿ, ಸಜ್ಜಕ ಅನ್ನ ಸಾರ ಏನು ಪ್ರಸಾದ ನಾವು ಮಾಡಿರ್ತೇವೆ. ಆ ಸುತ್ತಮುತ್ತಲಿನ ಭಕ್ತ ಬಂದ ಅಥವಾ ಸುತ್ತಮುತ್ತ ಹಳ್ಳಿಯವರು ಬಂದ ಕ್ಯಾರ ನಮ್ಮ ಊರಿಗೆ ತಮ್ಮ ದೇವಿ ಆಶೀರ್ವಾದ ಪಡ್ಕೊಂಡ ತಾವು ನಮ್ಮ ಸಹಕಾರ ಕೊಡಬೇಕು.
ಈ ವನ್ನೂರ ಗ್ರಾಮದಲ್ಲಿ ಗ್ರಾಮದೇವಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ದು ಸುಮಾರು ಮೊದಲ ಈ ನಮಗೆ ಹಿರಿಯರು ಹೇಳ್ಕೊಂಡ್ ಬಂದದ್ದು 1917ರಿಂದ ಹಂಗ ಮಾಡ್ಕೊಂಡ್ ಬಂದಾರ, ಮಾಡ್ಕೊಂಡ್ ಅನ್ಕೊಂತ ನಡಕ್ ಮಾಡ್ಕೊಂತ 1961ರಾಗ ಮಾಡಿ, 1961ರಾಗ ಮಾಡಿದ್ದ 2005ರವರೆಗೂ ಏನು ಮಾಡಲಿಲ್ಲ. ಅವಾಗ ನಾವು ಅದನ್ನ 2005ರಾಗ ಜಾತ್ರೆ ಮಾಡಿಕೊಂಡ ಅಲ್ಲಿಂದ ಮತ್ತೆ 10 ವರ್ಷಕ್ಕೊಮ್ಮೆ ಹಿರಿಯರೆಲ್ಲ ನೇಮಿಸಿ ಒಂದ್ 10 ವರ್ಷಕ್ಕೊಮ್ಮೆ ಮಾಡೋಣ, 10 ವರ್ಷಕ್ಕೊಮ್ಮೆ ಮಾಡೋಣ ಅಂತೇಳಿ 2015ರಾಗ ಮಾಡ್ರು. 2015ರಾಗ ಮಾಡಿದಾಗ ಮತ್ತೊಮ್ಮೆ ನಾವು ಅದನ್ನ ಮಾಡೋಣ ಅಂತ ಹೇಳಿ ಊರ್ ಹಿರಿಯರೆಲ್ಲ ಕೂಡ್ಕೊಂಡ 25ಕ್ಕೆ ಬರ್ತೈತಿ ಮಾಡೋಣ ಅಂತ ಒಂದ್ ಏನೋ ನೇಮಣಿಕೆ ಮಾಡ್ಕೊಂಡ ಆ ಪ್ರಕಾರ ಅದನ್ನ ಊರ ದೈವದಾರ ಅಂದ್ರೆ ನಮ್ಗೆ ಮೂರು ಊರು ಕೂಡಿ, ಮೂರು ಊರು ಗ್ರಾಮಸ್ಥರು ಕೂಡ್ಕೊಂಡು ಒಂದ್ ಏನೋ ಒಂದು ನಿರ್ಣಯ ಮಾಡ್ಕೊಂಡ ಹಿರಿಯರೆಲ್ಲಾರು ಕೂಡಿ ಒಂದು ನಾವು ಈ ವರ್ಷ 25ಕ್ಕೆ ಜಾತ್ರೆ ಮಾಡೋಣ ಅಂತ ಹೇಳಿ ಕೇಸಿಂದ ಒಂದು ತೀರ್ಮಾನ ಮಾಡ್ಕೊಂಡ್ರು. ಆ ಪ್ರಕಾರ ನಾವೆಲ್ಲ ಮೂರು ಊರು ಸೇರ್ಕೇಸಿಂದ ಅದನ್ನ 2025ಕ್ಕೆ ಒಂದು ಜಾತ್ರೆ ನೇಮಣಿಕೆ ಮಾಡೋಣ ಅಂತ ಹೇಳಿ ಮಾತಾಡ್ಕೊಂಡ ಬಿಟ್ಟು, ಅದರ ನಂತರ 2025ಕ್ಕೆ ಜಾತ್ರೆ ಮಾಡ್ಕೊಂಡು ಒಂದು ಡೇಟ್ ತೀರ್ಮಾನ ಮಾಡ್ಬೇಕಂತ ಹೇಳಿ ಮತ್ತೊಮ್ಮೆ ಎಲ್ಲಾರು ಕೂಡ್ಕೊಂಡ ಮೇ 23ರಿಂದ ಮೇ 31ರವರೆಗೂ ಜಾತ್ರೆ ಮಾಡ್ಬೇಕಂತೇಳಿ ಒಂದು ತೀರ್ಮಾನ ಮಾಡಿದ್ರು. ಆಗ ಒಂದು 9 ದಿವಸದೊಳಗೆ ಒಂದು ಕೆಲವೊಂದು ಕಾರ್ಯಕ್ರಮ ಹಮ್ಮಿಕೊಂಡ ಅದರಂತೆ ಈಗ ಎಲ್ಲಾ ಒಂದು ಮಹಾತ್ಮರನ್ನ ಒಂದು ಮೊದಲನೇ ದಿವಸ 23ನೇ ತಾರೀಕಿಗೆ ಎಲ್ಲಾ ಮಹಾತ್ಮರನ್ನ ಒಂದು ಸೀಗಲ್ ಒಂದು ಅವ್ರನ್ನ ಒಂದು ಬರಮಾಡಿಕೊಳ್ಬೇಕಂತ ಹೇಳಿ ಒಂದು ಕುಂಭ ಮೇಳ, ಒಂದು ಆರತಿ, ಸಕಲ ವಾದ್ಯ ಮೇಳ ಮುತ್ತೈದೆಯರೊಂದಿಗೆ ನಾವು 23ನೇ ತಾರೀಕು ಮಹಾತ್ಮರನ್ನ ಬರಮಾಡಿಕೊಳ್ಳೋದು. ಮೊದಲನೇದು ಇಲ್ಲಿ ಗುಡಿ ಒಳಗೆ ಒಂದು ಹೋಮ ಹವನ, ಒಂದು ಪೂಜಾ ಕಾರ್ಯಕ್ರಮ ಇವನ್ನೆಲ್ಲಾ ಮಾಡಿಕೊಂಡ ಒಂದು 23ನೇ ತಾರೀಕಿಗೆ ದೈವದ ಒಂದು ಉಡಿ ತುಂಬಿದ ಒಂದು ನಿರ್ಣಯ ಐತಿ.